Hi friends, good afternoon. So ಏನಿಲ್ಲ, ನಮ್ಮ ನೆಂಟರ ಮನೇಲೊಂದು ಊಟ ಇತ್ತು ಅಂತ ಹೋಗಿದ್ವು. ಅಲ್ಲಿಂದ ಮುಗಿಸ್ಕೊಂಡು ಅಲ್ಲೇ ಜಮೀನು ಹತ್ರ ಅಂತ ಹೇಳಿ ಜಮೀನು ಹತ್ರ ಬಂದ್ವು. ನಮ್ಮಲ್ಲಿ ಹೇಳ್ತಾಯಿದ್ರು, ಸುಮ್ಮನೆ ಬರ್ತೀರಾ ಹೊಲ್ದ ಹತ್ರ ತಿರುಗಾಡ್ಕೊಂಡು ಹೋಗ್ತೀರಾ, ಏನು ಕೆಲಸನೂ ಮಾಡಲ್ಲ ಅಂತ. ಸೊ ನಾವು ಅಷ್ಟೇ ಸುಮ್ಮನೆ ತಿರುಗಾಡ್ತಿದ್ರು, ಏನು ಕೆಲಸನೂ ಮಾಡ್ತಿರ್ಲಿಲ್ಲ. ಸೊ ಅಲ್ಲಿನೋ ಒಂದು ಸ್ವಲ್ಪ ಪೈಪಿನ ಇದು ಮಾಡಬೇಕು ಮಾಡಿ ಅಂತ ಅಂದರು. ಅದನ್ನು ಸ್ವಲ್ಪ ಮಾಡಿ ಮುಗೀತು ಅಷ್ಟೇ.
ಸೊ ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಹೊಲ್ದತ್ರ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಫ್ರೆಂಡ್ಸ್ ನೋಡಿರಿ, ನನ್ನ ಮಗ ಹಾಸ್ಟ್ಲಿಗೆ ಹೋಯ್ತಾನೆ, ಅದಕ್ಕೆ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದ್ದೀವಿ. ಮಾಡು ಮಾಡು ಕೆಲಸ ಮಾಡು. ಈ ತೆಂಗಿನ ಸೊಸಿನ ಇಟ್ಟಿದ್ದೀವಿ. ಸೊ ಇದು ನಮ್ಮದು ಟೊಮೊಟೊ ಫ್ರೆಂಡ್ಸ್, ಇಲ್ಲಿಂದ ಕೆಳಗವರೆಗೂ ನಮ್ಮದೇ ಟೊಮೊಟೊ. ಇಲ್ಲಿ ನಮ್ಮ ಕಾರ್ ನಿಲ್ಸೋಕ್ಕೆ ಈ ಥರ ನೆರಳು. ಇದು ಮನೆ, ಫಾರ್ಮ್ ಹೌಸ್. ಇದು ಮನೆ ಒಳಗಡೆ, ಇದು ಮೇಲಗಡೆ ಮೆಟ್ಲು ಹತ್ತಿ ಹೋಗಕ್ಕೆ ಈ ಥರ ಮಾಡ್ತಾರೆ. ಇಲ್ಲೊಂದು ನುಗ್ಗೆ ಸೊಪ್ಪಿನ ಗಿಡ ಹಾಕ್ಕೊಂಡಿದ್ದೀವಿ. ಸೊ ಬಂದಾಗ ಇಲ್ಲಿ ಗಾ ಕಾರ್ ನಿಲ್ಸೋಕ್ಕೆ ಅಂದ್ಬಿಟ್ಟು ಈ ಥರ ನೆರಳು ಮಾಡಿಸಿದ್ದಾರೆ.
ಇದು ನಮ್ಮ ಮನೆ ಫ್ರೆಂಡ್ಸ್ ಇದು. ಸೊ ಅರ್ಜುನ್ ಬಂದು ಕರ್ಕೊಂಡು ಹೋಗಿರ್ಲಿಲ್ಲ, ಅವ್ನು ಮೂರು ಗಂಟೆಗೆ ಬರ್ತಾನೆ, ಅಷ್ಟರಲ್ಲಿ ಹೋಗಬೇಕು ಅಂತ ಹೇಳಿ ಹೋದ್ವು. ಅಲ್ಲಿಂದ ಹೋಯ್ತಾ ಮಾರ್ಟಲ್ಲಿ ಏನಾರು ತೊಗೊಂಡು ಹೋಗೋಣ ಅಂತ ಹೋದ್ವು.
ಬೇಡ, ಇದೆ ಆ ಥರ ಜಾಲರಿಲ್ಲ ನಾನು ಹೇಳಿದ್ದು, ಕಾಫಿ ಸೋಸೋ ಜಾಲರಿ.
ಸರಿ, ನಡಿ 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 ನಡಿ, ಟೈಮ್ ಆಯ್ತಾ?
ಇಷ್ಟೇನಾ ತೊಗೊಂಡಿಯ ನೀನು?
ಬೇಗ.
ಸೊ ಇದೇನೇನೋ ತೊಗೊಳಕ್ಕೆ ಬಂದೀವಿ ಮೋರಲ್ಲಿ ಅಂತ ನೋಡ್ತಾ ಇದ್ದೀನಿ. ಈ ಥರ ಬಾಕ್ಸು ಐಸ್ ಕ್ರೀಮ್ ಮಾಡೋಕ್ಕೆ ಅಂತ ಈ ಬಾಕ್ಸ್ ತೊಗೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು. ಎಷ್ಟಿದೆ ನೋಡ್ತೀನಿ ಬಿಲ್ಲು. ನೂರ ಇಪ್ಪತ್ತೆಂಟು ಒಂದು ಪೀಸು. ಚೆನ್ನಾಗಿದೆ, ತೊಗೋತಾ ಇದ್ದೀನಿ.
ಸೊ ಫ್ರೆಂಡ್ಸ್ ಏನಿಲ್ಲ, ಅಕ್ಕ ಮತ್ತು ಅಕ್ಕನ ಮಕ್ಕಳು ಎಲ್ಲ ಬೆಂಗಳೂರಿಂದ ಬಂದಿದ್ದರು. ಅವರು ಮನೆ ನಾವು ಕಟ್ಟೋ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಅಕ್ಕ ಬಂದಿರಲಿಲ್ಲ. ಇವಾಗ ಮನೆ ನೋಡೋಕೆ ಬರ್ತೀನಿ ಅಂತ ಹೇಳಿದ್ರಲ್ವ, ಆವಾಗ ಅದಕ್ಕೆ ಬಂದರು. ಸೊ ಇದು ಫಸ್ಟ್ ನಾವು ವೀಡಿಯೋ ಮಾಡಿದ್ದು ನಮ್ಮ ಮನೆ ಈ ಥರ ಇತ್ತು ಅಂತ. ಇವಾಗ ಅವ್ರು ಬಂದಾಗ ಕಾಂಪೌಂಡ್ ಆಗಿತ್ತು. ಇದು ನಮ್ಮ ಮನೆ ಫ್ರೆಂಡ್ಸ್ ಇದು <laughs> ನೋಡಿ. ಅವತ್ತು ವೀಡಿಯೋ ಮಾಡಿದ್ದೆ, ಬಟ್ ನಾನು ಹಾಕೋಕ್ಕಾಗಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ನಮ್ಮ ಅಕ್ಕನ ಮಕ್ಕಳೆಲ್ಲ ಅನ್ನ ಸಾಂಬಾರು ಮಾಡಿಟ್ಟು ಹೋಗಿದೆ, ತಿಂದು ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದರು. ಈವ್ನಿಂಗ್ ಅಲ್ವಾ, ಸೊ ತಿರ್ಗಾಡ್ಕೊಂಡು ಬರೋಣ ಅಂದ್ಬಿಟ್ಟು ಮನೆ ಹತ್ರ ಬಂದ್ವು ಎಲ್ಲರೂ. ಅಕ್ಕನ ಮಕ್ಕಳು, ಅಕ್ಕ, ನಾವು ಎಲ್ಲ ತಿರ್ಗಾಡ್ಕೊಂಡು ಬಂದು. ಇದು ನಮ್ಮ ಮುಂದೆ ಕಾಂಪೌಂಡು. ಸ್ವಲ್ಪ ಕಾಂಪೌಂಡ್ ಎತ್ತರ ಆಯಿತು ಅಂತಿದ್ದಾರೆ ಫ್ರೆಂಡ್ಸ್, ಬಟ್ ಅವಾಗ ಗೊತ್ತಾಗಲಿಲ್ಲ, ಇವಾಗ ಅನ್ನಿಸ್ತಾ ಇದ್ದೆ. ಅರ್ಜುನ್ ಏನೋ ಹೇಳ್ತಾ ಇದ್ದ, ಅವರೆಲ್ಲ ಏನೇನೋ ತೀಟೆ ಮಾಡ್ತಿದ್ದಾರೆ ಅಂತ. ಒಳಗಡೆ ಎಲ್ಲ ಅಕ್ಕಂಗೆ ತೋರಿಸ್ತಾ ಇದ್ದೆ, ದೇವ್ರ ಮನೆ ಸ್ವಲ್ಪ ದೊಡ್ಡದಾಯಿತು ಅಂತ ಹೇಳಿದ್ರು. ಮನೆ ಕಟ್ಟಬೇಕಾದ್ರೆ ಏನೂ ಐಡಿಯಾ ಗೊತ್ತಾಗೋದಿಲ್ಲ, ಬಟ್ ಎಲ್ಲ ಆದಮೇಲೆ ಅನಿಸುತ್ತೆ ನಾವು ಏನಾಯಿತು, ಎಲ್ಲಿ ತಪ್ಪು ಮಾಡ್ದು ಅಂತ ಅನಿಸುತ್ತೆ. ಬಟ್ ಕಟ್ಟಬೇಕಾದ್ರೆ ನೋ ಐಡಿಯಾ, ಏನೂ ಐಡಿಯಾ ಬರಲ್ಲ.
ಮಾಮೂಲಿ ನಾರ್ಮಲಾಗೆ ಕಟ್ಟಿದ್ದೀವಿ, ಆ ಥರ ಏನು ಗ್ರ್ಯಾಂಡ್ ಏನಿಲ್ಲ, ಸಿಂಪಲಾಗಿ ಇರೋಕ್ಕೆ ಡೂಪ್ಲೆಕ್ಸ್ ಮಾಡ್ಕೊಂಡಿದ್ದೀವಿ ಮನೇನ ಅಷ್ಟೇ. ನಮ್ಮ ಅಕ್ಕನ ಮಗಳು ಅಲ್ಲೊಂದು ಓಪನ್ ಬಿಟ್ಟಿದ್ದಾರೆ, ಅದು ಏನು ಅಂತ ಕೇಳಿದ್ರು. ಸೊ ವೇಸ್ಟ್ ಐಟಮ್ಸ್ ಏನಾರು ಇಡೋಕ್ಕೆ ಅಂತ ಅಲ್ಲಿ ಬಿಟ್ಟಿದ್ದಾರೆ. ಮೇಲಗಡೆ ಎರಡು ರೂಮ್ ಮಾಡಿದ್ದೀವಿ, ಕೆಳಗಡೆ ಒಂದು ರೂಮ್ ಮಾಡಿದ್ದೀವಿ. ಓಪನ್ ಕಿಚನ್, ದೇವ್ರ ಮನೆ ಎಲ್ಲ ಮಾಡಿದ್ದೀವಿ. ಸಿಮ್ ಸಿಂಪಲಾಗಿ ಮಾಡಿದ್ದೀವಿ ಎಲ್ಲ. ನಮ್ಮ ಅಕ್ಕನಿಗೆ ಎಲ್ಲರನ್ನೂ ತೋರಿಸ್ದೆ ಎಲ್ಲ ಅದನ್ನು ಎಲ್ಲ ಯಾವ ಥರ ಅಂತ. ಸೊ ನಾನು ಮೇಲಗಡೆ ಡೈಮಂಡ್ ಶೇಪಲ್ಲಿ ಹೇಳಿದೆ, ಬಟ್ ಅವರು ಈ ಥರ ಕೊಟ್ಟಿದ್ದಾರೆ ಇಂಜಿನಿಯರ್ ಪ್ಲ್ಯಾನಿಂಗು. ಅದೇನು ಅಂತ ನನಗೆ ಗೊತ್ತಾಗಲಿಲ್ಲ. ಓ ಇನ್ನೇನು ಸುಮ್ಮನೆ ಅದೇ. ಔಟ್ಸೈಡೆಲ್ಲ ಕಾರ್ ಮೇಲಗಡೆ ಪ ಕಾರ್ ಕೆಳಗಡೆ ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಅದು ಯುಟಿಲಿಟಿಗೆ ಹೋಗೋ ಹಿಂದೆ ಯುಟಿಲಿಟಿಗೆ ಹೋಗ್ತಿಲ್ಲ ಆ ಏರಿಯಾ ಅದು. ಇದು ಇಲ್ಲಿ ಮುಂದೆ ಕಾಂಪೌಂಡ್ ಇದು. ಇಲ್ಲಿ ನೀರು ಹಾಕಿರಲಿಲ್ಲ ಅವತ್ತು, ನೀರು ಹಾಕೋರು ಬಂದಿರಲಿಲ್ವಂತೆ. ಹಾಗಾಗಿ ನಾವು ಹೋಗಿದ್ವಲ್ವ, ನೀರು ಹಾಕ್ಬಿಟ್ಟು ಬನ್ನಿ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಮನೇಲಿ ಮಲಗಿದ್ರು, ನಮ್ಗೆ ಹೇಳಿದ್ರು. ನಾವು ಅಲ್ಲೇ ಸ್ವಲ್ಪ ನೀರು ಹಾಕಿದ್ರು, ನಮ್ಮ ಅಕ್ಕ ಹಿಡಿದ್ರು ಚೆನ್ನಾಗಿ ಎಲ್ಲದಕ್ಕೂ ನೀರು ನೀರು ಹಾಕಿ ಎಲ್ಲ ಮಾಡಿ ಅಲ್ಲೇ ಬೀಗ, ಅವ್ರು ಯಾರೂ ಕೆಲಸದವ್ರು ಇರಲಿಲ್ಲ ಅವತ್ತು, ಬೀಗ ಹಾಕ್ಬಿಟ್ಟು ಕೀ ಅಲ್ಲೇ ಇಟ್ಟು ಅಂಗಡಿಗೆ ಹೋಗ್ಬೇಕಿತ್ತು. ಏಕೆಂದರೆ ಅವ್ನು ಹಾಸ್ಟ್ಲಿಗೆ ಹೋಗ್ತಾನಲ್ವ ಆದಿ, ಅವ್ನಿಗೊಂದು ಸ್ವಲ್ಪ ಏನೋ ಶಾಪಿಂಗ್ ಮಾಡೋದಿತ್ತು. ಹಾಗಾಗಿ ಅಲ್ಲೇ ಬಟ್ಟೆ ಅಂಗಡಿಗೆ ಹೋಗಿ ಏನು ಬೇಕೆಲ್ಲ ತೊಗೊಂಡು ಶಾಪಿಂಗ್ ಎಲ್ಲ ಮಾಡಿದ್ವು. ಈವ್ನಿಂಗು ಶಾಪಿಂಗ್ ಮಾಡಾದಮೇಲೆ ಹುಡುಗರು ಕೇಳಿದೆ ಏನಾದ್ರು ತಿಂತೀರಾ ಅಂತ. ಅಕ್ಕ ಪಾನಿಪುರಿ ಕೊಡ್ಸೋಣ ಬಿಡು ಅಂತ ಹೇಳಿದ್ಲು, ಅವರು ಪಾನಿಪುರಿ ಬೇಕು ಅಂದರು. ಪಾನಿಪುರಿ ತೊಗೊಂಡು ಮನೆಗೆ ಬಂದವು. ಓಕೆ ಫ್ರೆಂಡ್ಸ್, ಇದೇ ಇವತ್ತಿನ ವಿಡಿಯೋ. ಬಾಯ್.